ಅಥಣಿ ತಾಲೂಕಿನ ತಂಗಡಿ ಗ್ರಾಮದಲ್ಲಿ ಸ್ವಂತ ಖರ್ಚಿನಲ್ಲಿ ಪತ್ರಾಸ ಶೇಡನಲ್ಲಿ ಅಂಗನವಾಡಿ ನಿರ್ಮಿಸಿದ ಸಣ್ಣ ರೈತ ರಮೇಶ ಹರಿ ಪಾಟೀಲ. ಸರಕಾರಿ ಶಾಲೆಗಳು ಎಂದರೆ ಮೂಗು ಮುರಿದು ಕೊಳ್ಳುವ ಇಂತಹ ದಿನಮಾನದಲ್ಲಿ ಇಲ್ಲೊಬ್ಬ ದಾನಿ ತನ್ನ ಸ್ವಂತ ಜಾಗದಲ್ಲಿ ಸ್ವಂತ ಖರ್ಚಿನಲ್ಲಿ ಪತ್ರಾಸನಿಂದ ಅಂಗನವಾಡಿ ಶೇಡ ನಿರ್ಮಿಸಿ ಚಿಕ್ಕ ಮಕ್ಕಳಿಗೆ ಶಿಕ್ಷಣ ಒದಗಿಸಲು ಇತರರಿಗೆ ಮಾದರಿಯಾಗಿದ್ದಾನೆ.
ಊರಿನ ಪ್ರಮುಖರು, ಊರಿನ ನಾಗರಿಕರು ಹಾಗೂ ನನ್ನ ಮುದ್ದು ಮಕ್ಕಳು, ಅಣ್ಣ ತಮ್ಮಂದಿರು ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು ಹಾಗೂ ನನ್ನ ನಮಸ್ಕಾರಗಳು. ಇಂದು ನಾನು ನನಗೆ ಭಾಳ ಸಂತೋಷ ಆಗ್ತದೆ. ನಾನು ಬಂದು ಒಂದು ವರ್ಷ ಆತ್ರಿ ಇಲ್ಲಿ ಸಿ ಡಿ ಪಿ ಒ ಪ್ರಮೋಷನ್ ತಗೊಂಡು. ಆಮೇಲೆ ಆ ಅಂಗನವಾಡಿ ಅಲ್ಲಿ ನಡೀತಿತ್ತು, ಸಹಕಾರ ಕೊಟ್ಟಿದ್ರು ಇಷ್ಟು ದಿನ. ಈಗ ಇದೆಲ್ಲ ನೀವು ಇದನ್ನೆಲ್ಲ ನೀವು ತಯಾರು ಮಾಡಿ, ನಾನೇನು ಮಾತಾಡೋಕ್ಕಾಗೋಲ್ಲ, ಅಷ್ಟೊಂದೆಲ್ಲ ವ್ಯವಸ್ಥೆ ಮಾಡಿ ನಮಗೆ ಕೊಟ್ಟರೆ ನಿಮ್ಗೆ ನನ್ನ ಹಾಗೂ ನನ್ನ ಇಲಾಖೆ ಪರವಾಗಿ, ನಮ್ಮ ಸೂಪರ್ವೈಸರ್ ಮೇಡಮ್ ಚನ್ನಮ್ಮ ಹಾಗೂ ಎಲ್ಲ ನಮ್ಮ ಶಿಕ್ಷಕಿಯರು ಹಾಗೂ ಹೆಲ್ಪರ್ ಪರವಾಗಿ ನಿಮಗೆ ಧನ್ಯವಾದಗಳನ್ನ ಮೊದಲು ನಾನು ಊರಿನವ್ರಿಗೆಲ್ಲರಿಗೂ ಅರ್ಪಿಸುತ್ತೇನೆ. ಹಾಗೂ ನಮಗಿಷ್ಟೆಲ್ಲ ಸಹಕಾರ ಕೊಟ್ರಿ, ಸಂತೋಷ ಆಯ್ತು. ನಾನು ಎಲ್ಲಿ ಹೋದಲ್ಲಿ ನನ್ನ ದೈವ ಚಲೋ ಐತೆ ಅಂತ ಅಂದ್ಕೊಂಡಿನಿ. ನಮ್ಮ ನನ್ನ ನಮ್ಮ ಗಾಡಿ ನಮ್ಮ ಗಾಡಿ ನಮ್ಮ ಆಫೀಸ್ ಚಾಲಕರು, ಅವರು ವಾಹನ ಚಾಲಕರು ದೇವರಾಜ ಹಾಗೂ ಭರತ, ಎಲ್ಲರಿಗೂ ಅವರಿಗೆ ಹಾ ಅದೇ. ಆಮೇಲೆ ಎಲ್ಲರಿಗೂ ನನ್ನ ಯುಗಾದಿ ಹಬ್ಬ ಶುಭಾಶಯ ಹೇಳುತ್ತಾ, ಹಾಗೂ ನನ್ನ ಸ್ಪೆಷಲ್ ಆಗಿ ನನ್ನ ಸಿಸ್ಟರ್ ಆದಂಥ ಪಿ ಡಿ ಒ ಮೇಡಮ್ ಅವರಿಗೆ ನಾನು ಸ್ಪೆಷಲ್ ಆಗಿ ಯುಗಾದಿ ಹಬ್ಬದ ಶುಭಾಶಯಗಳ ನಮಸ್ಕಾರ ಹೇಳ್ತೀನಿ. ಯಾಕಂದ್ರೆ ಊರಿನ ಪ್ರಮುಖರು ಅವರೇ, ಅವರಿಗೂ ನನ್ನ ನನಗೆ ಬೆಂಬಲ ಬೇಕು, ಅವ್ರದ್ದು ನಮಗೆ ಅವ್ರು ಬೆಂಬಲ ಕೊಡ್ತಾರಂತ ಅನ್ಕೊಂಡಿನಿ. ಹಾಗೆ ಮೇಡಮ್ ನಮ್ಮ ಅಂಗನವಾಡಿಗೆ ಒಂದು ಸ್ವಲ್ಪ ಕುರ್ಚಿಗಳನ್ನು ಕೊಡಬೇಕು ಅಂತ ಹೇಳಿ ಬೇಡ್ಕೊಂತೀನಿ ನಾನು. ಒಂದು ಟೇಬಲ್ಲು ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಸಣ್ಣ ಕುರ್ಚಿ ಮೇಡಮ್ಮ, ಎದ್ರದೊಳಗೆ ಒಂದು ಖರ್ಚು ಹಾಕ್ರಿ, ಹಾಕಿ ಒಂದು ಟ್ರೆಜರಿ ಕೊಡ್ರಿ, ಸ್ವಲ್ಪ ಎಲ್ಲ ರಿಜಿಸ್ಟರ್ ಇಟ್ಪಾಕ ನೋಡಿ. ನಿಮಗೂ ಎಲ್ಲನೂ ಹೇಳ್ತೀನಿ ನಾನು, ಹಾಲಿ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆಲ್ಲ ಅವ್ರು ಹೇಳ್ಯಾರ, ಹಿಂದಿನ ಎಲ್ಲ ಹೇಳಿದ ವಿಚಾರ.
ಅಧ್ಯಕ್ಷರಿಗೆ ಹೇಳ್ರಿ. ಅವ್ರು ಯಾರ್ಯಾರು ಕೇ ಹಾಕ್ಯಾರ ಕೇಳ್ರಿ ಮೊದಲು.
ಸರಿ, ಇದೆಲ್ಲ ವ್ಯವಸ್ಥೆ ಮಾಡಿದವ್ರಿಗೆ ಎಲ್ಲರಿಗೂ ನಾನು ತುಂಬ ಧನ್ಯವಾದ ಅರ್ಪಿಸ್ತೀನಿ. ಮತ್ತೇನೋ ನಮಗೆ ಸಹಕಾರ ಕೊಡಬೇಕು, ನಿಮ್ಮ ಸಹಕಾರ ಯಾವಾಗ ಐತೆ ಅಂತ ನಾನು ತಿಳ್ಕೊಂಡು, ನಾವು ನಿಮ್ಮ ನೀವು ನಿಮ್ಮ ಸಲುವಾಗಿ ನಮಗೆ ಇಟ್ಟಾರ ಸರ್ಕಾರದವ್ರು ದುಡಿಲಿಕ್ಕೆ ಪಗಾರ ಕೊಟ್ಟು, ನಾವು ಚೆನ್ನಾಗಿ ಸಹಕಾರದಿಂದ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಮಕ್ಕಳನ್ನ ಎಲ್ಲರೂ ಅಂಗನವಾಡಿಗೆ ಕಳಿಸ್ಬೇಕು.
ಸ್ವಲ್ಪ ದೂರ ಇದ್ರೆ ದಯವಿಟ್ಟು ತಂದು ಗಾಡಿ ಮೇಲೆ ಬಿಟ್ಟು ಬರ್ರಿ. ನಿಮಗೇನು ಅಸ್ತವ್ಯಸ್ತ ಆದ್ರೆ ಅಸ್ತವ್ಯಸ್ತ ಆದ್ರೆ ನಮ್ಗೆ ಹೇಳ್ರಿ. ಮಕ್ಳಿಗೆ ಕೊಡುವಂಥ ಫುಡ್ ಆತು, ಗರ್ಭಿಣಿಯರಿಗೆ ಕೊಡುವಂಥ ತತ್ತಿ, ಮಕ್ಳಿಗೆ ಕೊಡುವಂಥ ಹಾಲು ಎಲ್ಲಾನು ನೀವು ಅಂಗನವಾಡಿ ಮೇಲೆ ಸ್ವಲ್ಪ ಲಕ್ಷ್ಯ ಇಡ್ರಿ. ನಾನು ಬರ್ತಿರ್ತೀನಿ, ವಿಸಿಟ್ ಮಾಡ್ತಿರ್ತೇನೆ ರೀ. ಮೇಡಮ್ ಅದಾರ ಇವರು, ಸೂಪರ್ವೈಸರ್ ಮೇಡಮ್, ಟೀಚರ್ ಅದಾರ, ಹೆಲ್ಪರ್ ಅದಾರ ರೀ. ನಿಮ್ಗೇನೂ ತೊಂದರೆ ಆಗದ ನೋಡ್ಕೋತೀವಿ. ಹಾಗೆ ಈಗ ಏಪ್ರಿಲ್ ಹದಿನೈದರಿಂದ ಅಂಗನವಾಡಿ ಸೂಟಿ ಐತ್ರಿ, ಮೇ ಹದಿನಾಲ್ಕರ ತನಕ ಒಂದು ತಿಂಗಳು. ಅವಾಗ ಮಕ್ಕಳಿಗೆ ರೇಷನ್ ಕೊಡ್ತೀವಿ, ಮನೆಗೆ ಕೊಡೋದಿರ್ತದ. ಇವ್ರು ಬರ್ತಿರ್ತಾರ ರೇಷನ್ ಕೊಡಾಕ, ಸೂಟಿ ಇರ್ತೈತಿ ಅವ್ರಿಗೂ. ರೇಷನ್ ಎಲ್ಲ ಸರಿಯಾಗಿ ಕೊಡ್ತಿರ್ತಾರೆ, ಸಹಿ ತಗೋತಾರೆ ರಿಜಿಸ್ಟರ್ದಾಗ. ತಪ್ಪು ತಡೆ ಆದ್ರೆ ತಿಳಿಸಿ ಹೇಳ್ರಿ. ಹ್ಞೂ ತಪ್ಪು ತಡೆ ಆದ್ರೆ ತಿಳಿಸಿ ಹೇಳ್ರಿ ಏನಾರ, ನಾವು ಸರಿಯಾಗಿ ನೌಕರಿ ಮಾಡ್ಕೊತ ಹೋಗ್ತೀವಿ.
ಈಗ ಸುಟ್ಟಿ ಇಡೋದ್ರಲ್ಲ ಮೇಡಮ್ ಈಗ.
ಮತ್ತು ಏಪ್ರಿಲ್ ಮೇ ಹದಿನೈದರ ನಂತರ ತಗೊಂಡು ಬಂದ್ಬಿಡ್ತೀವಿ ಎಲ್ಲ. ಬಿಸಿಲು ಐತ್ರಿ ಅವಾಗ ಒಂದು ಸ್ವಲ್ಪ ಮೇ ಲಾಸ್ಟ್ ವೀಕ್ ಅಂದ್ರೆ ಸ್ವಲ್ಪ ತಂಪಾಗಿರ್ತೈತ್ರಿ. ಎಲ್ಲ ತಂದು ಶಿಫ್ಟ್ ಮಾಡ್ಕೋತೀವಿ. ಆಮೇಲೆ ಇದನ್ನು ಎಲ್ಲ ಹಾಕಿರಿ, ಒಳ್ಳೇದಾಯ್ತು, ಖುಷಿ ಆಯ್ತು ರೀ. ಆದ್ರೆ ನಮ್ಮ ಹೆಲ್ಪರ ನಿಮಗೆ ಕನ್ನಡ ಕಲ್ಕೋಬೇಕು. ಆಮೇಲೆ ನೀವು ಸ್ವಲ್ಪ ಮಕ್ಕಳಿಗೆ ಕಾಳಜಿ ಪೂರ್ವಕ ನೋಡ್ಕೋಬೇಕು. ಅಡ್ಗೆ ಮಾಡ್ಕೊಂತ ಇದ್ರ ಜೊತೆ ಹುಡುಗರ ಬಗ್ಗೆ ಕಾಳಜಿ ಇರ್ಬೇಕು. ಎಲ್ಲರೂ ಓಡಿ ಹೋಕ್ಕವ್ರಿ ಸಣ್ಣ ಮಕ್ಕಳ ಪಾರಾಗಿ ಹೋಗ್ಬಿಡ್ತಾವ, ಏನಾರ ಮಾಡ್ತಿರ್ತಾವ. ಇಷ್ಟು ಕಟ್ಟಿದ್ರ ಅದನ್ನ ತೆಗ್ಯಾಕ ಏನಾರ ಮಾಡ್ತಿರ್ತಾವ ಮಕ್ಕಳಂದ್ರ ಹಂಗ ಒಟ್ಟು ಏನಾರ
ಇದ್ದರೆ ಸ್ವಾಗತ ಮಾಡ್ತೇವೆ. ಇದ
जाय गुरु जाय.
ಇದ ನಾವೆಲ್ಲ ಇದು ಕಂತು ಇದರಿಂದ ಎಲ್ಲ ಇದು ಶಾಂಕ್ಷನ್ ಮಾಡಿ ಅಂಗನವಾಡಿ ಇದು ಮಾಡಿದ್ದೀವಿ. ಇನ್ನು ಮುಂದೆ ನೀವೆಲ್ಲರೂ ಸರಿಯಾಗಿ ಪಾಲಕರು ಇದು ಇವರು ಎಲ್ಲ ಸರಿಯಾಗಿ ನೋಡ್ಕೋಬೇಕು.
ಮಾಡ್ತಿರ್ತೀನಿ.
सगळ्यांनी मदत करून सगळ्यांनी हे करावं. इथल्या बाकीच्यांनी पण शिक्षकांनी जरी हे केलं तर सगळ्यांनी आपली आपली मुलं टाइम.
ಏನ್ ಅವಕ್ ಆದ್ರೂ ಬಿಟ್ರು ಮಾತಾಡ್ಸೋದು ನೋಡುದು, ಎತ್ತಾಗ್ರ ಕೂತಾವ ಎತ್ತಾಗ್ರ ಬಿಟ್ರು ಅನ್ನಂಗಿಲ್ಲ. ಸರಿಯಾಗಿ ಕಾಳಜಿ ಪೂರ್ವಕ ನೋಡ್ಕೊರಿ ಹೆಣ್ಮಕ್ಳಂದ್ರ ಮಾಡ್ಯಾರ ಇಷ್ಟು ದಿನ ಇಪ್ಪತ್ತೊಂದು ವರ್ಷ ನಾವು.
ಮತ್ತೊಂದ್ರೆ ಮೇಡಮ್ ಯಾರು ತತ್ತಿದ್ರಿ ಇಲ್ಲಿ ತತ್ತಿದ್ರಿ ತತ್ತಿದ್ರೆ ಒಂದು ಹೇಗೆ ಗೊತ್ತಿರ್ರಿ,
ಅವ್ರಿಗೆಲ್ಲ ಗೊತ್ತೈತೆ ಎಲ್ಲ.
ಹಾ,
ಬಿಸಿ ಕುದಿಸಿ ಬಿಸಿ ನೀರಾಗಿ ಇಡುದ್ರ.
ಸ್ವಲ್ಪ ಲೇಟಾಗಿ ಇಡ್ಬೇಕು.
ಅದೇ.
ಇಲ್ಲ ಅಂತಂದ್ರ ಪಟ್ನ ಏನಾಕೈತಿ, ಅದ್ರ ಜೋಡಿ ಬಿಳಿ ಸೊಟ್ಟೆ ಸುಲ್ದು ಬರ್ತೈತಿ.
ಹಾ, ಅದು ಇಲ್ರಿ, ನಿಮ್ಗೆ ಹೇಳತ್ತಂದ್ರೆ ಅವ್ರಿಗೆ ಹೇಳ್ರಿ.
ಅದ ಅವ್ರಿಗೆ ಗೊತ್ತೈತ್ಲ.
ಅಂದ್ರೆ ಸಾಲ್ಯಾಗ ನಾವು ಮಾಡ್ತೀವಲ್ಲ.
ಹೌದು, ಕುದಿಸಿದ ತಕ್ಷಣ ಒಂದ್ ಸ್ವಲ್ಪ ಎರಡ್ ನಿಮಿಷ ಬಿಟ್ಟು ಬಿಸಿ ನೀರಾಗಿ ತಣ್ಣೀರಾಗಿ ಇಡುದು. ಪಟ್ನ ಸುಲಿದ್ರೆ ಏನಾಕೈತಿ, ಅದ್ರ ಜೋಡಿ ಬಿಳಿ ಸೊಟ್ಟೆ ಬರ್ತೈತಿ.
ಆಮೇಲೆ ಬರ್ತದೆ.
ಹಾ ಹಾ ಆಮೇಲೆ
ಇಲ್ಲಿ ಬಿಸಿನೀರು ಇಡ್ಬೇಕ್ರಿ.
ಅದನ್ನ ಬಿಸಿ ನೀರಾಗಿರ್ತೈತಿ, ಆರಿದ ಮೇಲೆ ಸುಲಿಬೇಕ್ರಿ.
ಮನು ಈ ಕಡೆ.
ಬಿಸಿನೀರಾಗಿ.
ಹಂಗೂ ಬರ್ತೈತಿ, ಆದ್ರ ಪಟ್ನ ತಣ್ಣೀರಾಗ ಹಾಕಂಗಿಲ್ಲ.
ಹಾ, ಅದ ರೀ, ತಣ್ಣೀರು ಹಾಕಂಗಿಲ್ಲ.
ಇಟ್ಟು ಇಳಿಸ್ಬಿಡ್ರಿ, ಆರಿದ ಮೇಲೆ ಸುಲಿರಿ.